ಸೀದ ದೋಸೆ ತಿಂದ ಗಣನಾಥ ದೇವ ಸಾದಾ ಸೀದ ದೋಸೆ ತಿಂದ.
ಬೇರೆ ದೋಸೆ ಮಾಡ್ಲಿಕ್ಕೆ ಬರುವುದಿಲ್ಲ ಅವ್ರಿಗೆ ಹಾಗಿದ್ರೆ.
ಯಕ್ಷಗಾನವೆಂದರೆ.
ಏ ಅಣ್ಣ, ನೀನು ಕುಣದ್ ತೋರಿಸೋದು ಬೇಡ, ಬಾಯಲ್ಲಿ ಉತ್ತರ ಹೇಳ್ರೆ ಸಾಕು.
ಎಲ್ಲ ಅಷ್ಟಷ್ಟೊತ್ತಿಗೆ ಬನ್ನಿ, ಇಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ನಾವು ಮಾಡ್ತೇವೆ.
ಹ್ಞೂ, ನೀ ಎಂತ ಕಾರ್ಯಕ್ರಮ ವ್ಯವಸ್ಥೆ ಮಾಡೋದು?
ಹೌದು
ಹಾಗೆ ನಿನಗೆ ವಿಷಯ ಗೊತ್ತಿಲ್ವೇನ? ಇವತ್ತು ಇವತ್ತೇ ಅಲ್ವೇನ ಕಾರ್ಯಕ್ರಮ?
ಎಂತ ಎಂತ ಎಂತ? ಹೌದು, ಏನೀಗ?
ಎಷ್ಟೆಲ್ಲ ಮಂದಿ ಬರ್ತಾರೆ, ನಲಂದದ ವಿದ್ಯಾರ್ಥಿಗಳು ಬರ್ತಾರೆ, ನಮ್ಮ ವಿದ್ಯಾರ್ಥಿಗಳಿರ್ತಾರೆ, ಮಹಾರಾಜರು ಬರ್ತಾರೆ, ಗುರುಗಳನ್ನ ಕರೆತರಬೇಕು, ಅವರನ್ನೆಲ್ಲ ಕುಳ್ಳಿರಿಸಬೇಕು, ಬಂದವರನ್ನ ಸ್ವಾಗತ.
ಹೌದು ಅಣ್ಣ, ಆಗ ನಮಗೇನೂ ಗೊತ್ತಿಲ್ವ ಹಾಗಿದ್ರೆ?
ಹೌದು,
ಎಲ್ಲ ನಿಮ್ಗೆ ಮಾತ್ರ ಗೊತ್ತಿರುವುದಾ?
ಹಾ ಹೌದಪ್ಪ.
ಎಲ್ಲ ನಮಗೆ ಹೇಳ್ಕೊಡೋರೇ ಆಯ್ತು ಬಿಟ್ರೆ ಮಾರಾಯ, ಹೇಳ್ಕೊಡೋರು ಹೆಚ್ಚಾಯ್ತು, ಮಾಡೋರೇ ಇಲ್ಲ ಅಂತ.
ಅಯ್ಯಪ್ಪ, ಯಾರೂ ಇಲ್ಲ ಅಷ್ಟೇ.
ಆಯ್ತು, ಈಗ ನಾ ಹೇಳ್ಕೊಟ್ಟದ್ದು ಹೆಚ್ಚಾಯ್ತಲ್ಲ, ಇನ್ನ ಮಾತಾಡೋದಿಲ್ಲ.
ನಮ್ಗೆ ಗೊತ್ತಿಲ್ಲ ಮಾಡಲಿಕ್ಕೆ.
ಆಯ್ತು, ಮಾಡು ಮಾಡು
ನೀವು ಮುಂದುವರ್ಸ,
ಹಾಂ,
ನೀವು ಮುಂದುವರ್ಸ.
ಸುಳ್ಳಲ್ಲ, ಎಂತ ಮಾಡೋದೀಗ? ಅದೊಂದು ಸಮಸ್ಯೆ ಇದ. ಏ ಕಿರ ಇಲ್ವಾ?
ಮಾಡು ಮಾಡು.
ಅಲ್ಲಿ ಬಾರ, ನೀವು ಒಳ್ಳೆ ಹುಡುಗ ಮಾರ, ನೀನು ಒಳ್ಳೆ ಹುಡುಗ ನೀನು. ಇದು ಎಂತ ಮಾಡೋದೀಗ?
ಮತ್ತೆ ಎಲ್ಲ ಗೊತ್ತುಂಟು ಅಂದ್ಯಲ್ಲ.
ಹೇಳದ್ನಾ, ನೆನಪು ಮಾಡ.
ನ ನಲಂದದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಬರ್ತಾರೆ, ಆಮೇಲೆ ಮಹಾರಾಜರು ಬರ್ತಾರೆ.
ಹಾಂ, ಹೌದು
ಮಹಾರಾಜರನ್ನ ಗುರುಗಳು ಕರ ಕರೆದುಕೊಂಡು ಬಂದು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಅವರನ್ನು ಕುಳ್ಳಿರಿಸಿ ಅವರನ್ನು ಸ್ವಾಗತಿಸಿ ಊರ ಹೊರಜನರು ಪುರಜನ
ಅಣ್ಣ, ಸಾಕು, ಪೂರ್ಣ ಹೇಳ್ಕೊಡೋದು ಬೇಡ, ಹೀಗೆ ತೋರ್ಸಿದ್ರೆ ಸಾಕು, ನಂಗೇನಂತ ಗೊತ್ತಾಗ್ತದೆ.
ಹಾ ಅದೇ
ತೋರ್ಸು ಸಾಕು.
ಅಷ್ಟೇ ಅಷ್ಟೆಲ್ಲ ಹೆಡ್ಡಲ್ಲ ನಾನು.
ನಾವು ಮೊದಲಿಂದ ನಾಗ ಈಗ ತೋರ್ಸು ಸಾಕು, ಉಳಿದ ಅವನೇ.
ಹಾಂ, ನಾ ಹಾಂ ತೋರ್ಸಿದ್ರೆ ಸಾಕು, ಇವ್ ಹೋಗ್ತಾನೆ ತರ್ತ.
ಭಯಂಕರ
ಹಾಂ, ಹೊಂದಾಣಿಕೆ ಅಂತ ನಂಗೆ ಗೊತ್ತುಂಟು, ನಾ ವ್ಯವಸ್ಥೆ ಮಾಡ್ತೇನೆ.
ನಿಜ.
ಆಚೆ ಬರ್ತೀನಿ, ಬೇಗ ಬೇಗ ಬೇಗ.
ಆ ಹಣ ತಕ್ಕ ಮಟ್ಟಿಗಾರು ಸರಿ ಉಂಟು, ಒಂದೊಂದು ಹಾಳು ಮಾಡಬೇಡ, ಮತ್ತೆ ಕಡೆ ಸರ್ವನಾಶ ಹೋದ್ರೆ ಕಷ್ಟ. ಕೈ ಮುಗೀತು
ಅಡಿಲ್ಲ ಅಡಿಲ್ಲ,
ಆ ಕೆಮ್ಮಲ್ಲ ಯಾಕೆ ಮಾರಿಯದ
ಸ್ವರ ಸರಿ ಮಾಡ್ಕೊಳ್ಳು ಸುಮ್ಮನೆ.
ಮಗ.
ಸೇರಿದಂಥ ಭಕ್ತಾಭಿಮಾನಿಗಳೇ,
ಹ?
ಎದ
ಸೇರಿದಂಥ ಭಕ್ತಾಭಿಮಾನಿಗಳೇ,
ಅಣ್ಣ, ಇದು ಎಂತ ದೇವಸ್ಥಾನ? ಇದು ದೇವಸ್ಥಾನ ಪೂಜೆ ಇಲ್ಲ, ಭಕ್ತ ಅಭಿಮಾನ ಅಲ್ಲ ಮಾರಾಯ. ಕಾರ್ಯಕ್ರಮ ಗುರುಮಠ ಕಾರ್ಯಕ್ರಮ. ಇವ ಯಾವನೇ ಅಯ್ಯಯ್ಯೇ, ಮತ್ತೆ ಎಲ್ಲ ಗೊತ್ತುಂಟು ಅಂತ ಮತ್ತೆ.
ಹೌದಾ ಹೌದು, ಹಾಂ ಸುಮ್ಮಸಾಯ.
ಹಾಂ,
ಸೇರಿದಂಥ ವಿದ್ಯಾರ್ಥಿಗಳೇ ಹಾಗೂ ಊರಿನವರೇ, ಪರ ಊರಿನವರೇ, ಬಂದವರೇ, ಹೋದವರೇ, ಇದ್ದವರೇ.
ಹ, ಹೋದ್ರ ಸುದ್ದಿ ನಿಂಗೆ
ಆ ಹೋದವ್ರ ಸುದ್ದಿ ನಿಂಗೆ ಯಾಕಪ್ಪ?
ಹೋದವ್ರ ಸುದ್ದಿ ಹೇಳದೇ ಇದ್ದರೆ ಅವ್ರಿಗೆ ಬೇಸರ ಆಗುದಿಲ್ವಾ? ಇದ್ದವ್ರು ಹೋಗಿ ಹೇಳ್ತಾರೆ, ನೀವು ಬಂದರೂ ಸಹ ನಿಮ್ಮ ಸುದ್ದಿ ಹೇಳಿದ್ದಾರೆ ಅವರು ಅಂತೇಳಿ.
ಎಂತ ಕಲ್ಪನೆ ಅವನು, ಭಯಂಕರ ಮರ.
ಕಲ್ಪನೆ ಹಾಗೆ ಅದು. ಹಾಗೆ ನಮ್ಮ ಈ ಗುರುಮಠದಲ್ಲಿ ಆಗುವಂಥ ಕಾರ್ಯಕ್ರಮ, ಬಹುಶಃ ಇಂಥ ಒಂದು ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತ ನಾವು ಎಣಿಸ್ಕೊಂಡಿರಲಿಲ್ಲ. ಬಹುಶಃ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡುವಲ್ಲಿ ಬಹುಶಃ ನಾವು ಆ ಬಗ್ಗೆ ಯೋಚನೆ ಮಾಡಿದಾಗ ಚಂದ್ರಕಾಂತ್ ಅವರು ಹೀಗೆ ಮಾಡ್ಬೋದು ಬಹುಶಃ.
ಅಣ್ಣ ಅಣ್ಣ
ಹಾಗಾಗಿ ನಾವು
ಹೋ ಹೋ ಅಣ್ಣ, ನಿನ್ನ ಭವಿಷ್ಯ ಬಿಟ್ಟು ಮಾತಾಡ್ ಮಾರ. ಆಯ್ತು, ಒಂದು ಸಾರಿ ಹೇಳ್ದೆ ಆಯ್ತು ಆಯ್ತು ಮುಗ್ದೋಯ್ತದೆ.
ಭವಿಷ್ಯ ಅಂದ್ರೆ ಮುಂದಿಂದ ಅಂತ ಅರ್ಥ.
ಅಲ್ಲ, ಮುಂದಿನ ಪದೇ ಪದೇ ಇಲ್ಲ ಹಂಗಾರೆ ಒಂದು ಒಂದೇ ಸಾರಿ ಒಂದು ನಾಲ್ಕೈದು ಸಾರಿ ಭವಿಷ್ಯ ಅಂತ ಹೇಳ್ಬಿಡು, ಸೇರಿಸಿ ಹೇಳು.
ಹಾಗಾಗೋದಿಲ್ಲ ಅದು. ಅದು ಹೇಳಿದ್ರೆ ಮುಂದೆ ಹೋಗುದಿಲ್ಲ ಅಂತ ಸಮಸ್ಯೆ ಉಂಟು.
ಪದೇ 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 ಭವಿಷ್ಯ ಹೇಳು, ನಿನಗೆ ಭವಿಷ್ಯ ಇಲ್ಲದೆ ಹೋಗ್ತದೆ.
ಭಯಂಕರ ಮರೆ. ಹಾ ಹಾಗಾಗಿ ಈಗ ವಿದ್ಯಾರ್ಥಿಗಳೆಲ್ಲ ಸೇರಬೇಕು. ದಯವಿಟ್ಟು ವಿದ್ಯಾರ್ಥಿಗಳೆಲ್ಲ ಸಭೆ ಬರಬೇಕಾಗಿ ವಿನಂತಿ.
ಮೊದಲಾಗಿ ನಮ್ಮ ಕರುಣಾಶ್ರಮದ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ಬೇಕು.
ಹಾ ಎಲ್ಲ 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 ಬರಲಿ, ಎಲ್ಲ ಬರಲಿ,
ಕರುಣಾಶ್ರಮದ ವಿದ್ಯಾರ್ಥಿಗಳು
ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ.
ನಮಸ್ಕಾರ.
ನಮಸ್ಕಾರ. ಬಂದಂಥ ವಿದ್ಯಾರ್ಥಿಗಳ ಸ್ವಾಗತ. ಹಾಗೆ ನಮ್ಮ ಈ ಗುರುಮಠದ ಗುರುಗಳಾದಂಥ ಗುರುಗಳು,
ಯಾರು?
ಗುರುಗಳಂತ ಗುರುಗಳ, ನೀನು ಹೇಳುವುದಿದ್ರೆ ಸರಿ ಹೇಳ್ಬೇಕು.
ಅಲ್ಲ ಗುರುಗಳ ಹೆಸರು ಗೊತ್ತಿಲ್ಲಲ್ಲ,
ಗುರುಗಳಂತ ಗುರುಗಳ, ಗುರುಗಳು ಸಾಕಷ್ಟೇ. ಗುರುಗಳಂತ ಗುರುಗಳೇ ಅಂತ
ಭಾಳ ಹಾರಿಸ್ತೀಯಲ್ಲ, ಮುಂದೆ ಸಮಯ ಉಂಟು, ಸುಮ್ಮನಿರು. ಗುರುಗಳು ಆದಷ್ಟು ಬೇಗ ಮಹಾರಾಜರನ್ನ ಸಭೆಗೆ ಕರ್ಕೊಂಡು ಬರಬೇಕಾಗಿ ವಿನಂತಿ.
ಗುರುಗಳು
ಬನ್ನಿ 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 ಬನ್ನಿ.
ನೀನೇ
ಭಾಳ ಸಂತೋಷ. ಎಂತ ಎಂತದ
ನಿನಗೆ ಎಲ್ಲ ಮತ್ತೆ ಹೀಗೆ ತೋರಿಸು, ಎಲ್ಲ ಗೊತ್ತಾಗ್ತದೆ ಅಂದಿಲ್ಲ.
ಏನು ಕಡಿಮೆ ಆಗಿದೆ ಈಗ?
ಈಗ ಮಹಾರಾಜರು ಬಂದ್ರ, ಪೀಠದಲ್ಲಿ ಕುಳಿತುಕೊಂಡ್ರ, ಗುರುಗಳು ನಿಲ್ಲಿಸ್ತೀಯಾ?
ಹೌದು ಹೌದು.
ಎಲ್ಲಿ ಆಸನ ಎಲ್ಲಿ?
ಹ್ಮ್ ಆಸನ ಹಿಂದೆ ಭಾಳ ಉಂಟು, ಹೋಗಿ ಕೂತ್ಕೊಳ್ಳಿ.
ಅಲ್ಲಿ ಹೋಗೋ, ನೀನೇ ಹೋಗಲ್ಲಿ.
ನಿನ್ನ ಕರ್ಮ ಹೋಗಿ ತಗೊಬಂದ ಆಸನ ಅಲ್ಲಿ.
ಇದು ನಾನೇ ತರುವುದಲ್ಲಿ
ಓಡು ಓಡು. ಅದನ್ನು ಹೇಳಬೇಕು ಮರ ನಿಮಗೆ, ಅದನ್ನು ಗೊತ್ತಾಗುದಿಲ್ಲ ನಿಮಗೆ. ಹಾ ಗೊತ್ತಾಗಿಲ್ಲ. ಏ ಅತ್ತೆ ಮಂಗ ಎಲ್ಲ ಅಲ್ಲಿಟ್ರೆ ಬಂದವ್ರು ಹೋಗುದೇ ಹಾಗೆ?
ಎಂತ ಮಾರ್ರೆ,
ಸಾಮಾನ್ಯ ಕಲ್ಪನೆ ಇಲ್ಲ ನಿನಗೆ.
ಅವನಿಗೆ ಅವನಿಗಿದ್ದು ಸಾಮಾನ್ಯ ಪ್ರಜ್ಞೆಯು ನಿನಗಿಲ್ಲ.
ಹಾ, ಅವನಿಗೆ ಮಾತ್ರ ಉಂಟದು.
ಎಲ್ಲದೂ ಜೋರೆ ಮಾರ್ರೆ.
ಅಲ್ಲೇ ಇಡುದು ಅದನ್ನ
ಮತ್ತೆಲ್ಲಿ ಇಡುವುದು?
ಜವಾಬ್ದಾರಿ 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 ಇಡಿ ಇಡು ನೋಡುವ.
ಬಂದವ್ರು ಹೋಗುದು ಜಾಗ ಮಾಡುವ ಮಾರ್ರೆ. ನಿನಗೆ ಭಾಷೆ ಇಲ್ಲ ಮಾರ್ರೆ ಅವನಿಗೆ, ನಾ ಇಡ್ತೇ ಅಲ್ಲ. ಹಾ
ಹಾ ಹಾ ಇಲ್ವಾ ಇಲ್ಲ ಇಲ್ವಲ್ಲ?
ಈಗ ಅಲ್ಲಿಟ್ರೆ ಅಂತ ಆಗ್ತದೆ?
ಹೋಗ್ಲಿಕ್ಕೆ ಜಾಗ ಬೇಡವಾ?
ಅಲ್ಲಿಟ್ರ ಬರುವವರಿಗೆಲ್ಲ ಹೋಗುದು.
ಎಲ್ಲಿಂದ ಬರುವುದವ್ರೆ?
ಓ, ಅಲ್ಲಿಂದ ಬರುವುದಲ್ಲ,
ಈಗಿಂದ ಬರುವುದಾದ್ರೆ
ರಗಳೆ ಬೇಡ, ಅಲ್ಲಿಟ್ರೆ ಕೆಲಸ ಮಾಡುವ. ಅಯ್ಯಪ್ಪ,
ಅಣ್ಣ, ಕುಡಿಲಿಕ್ಕೆ ಎಂತ ಬೇಕಾ? ಕುಡಿಲಿಕ್ಕೆ ಎಂತ ಬೇಕಾ?
ಸ್ವಲ್ಪ ಹೊತ್ತು ಹೋಗ್ಲಾ?
ಏ ನಿನ್ನ ಕರ್ಮ ಹಿಂದೆ ಬಂದಿರ.
ಹಿಂದೆ ಅಲ್ಲ, ಹಿಂದಾಡ ಹಿಂದಾಡ.
ಓ, ಹಿಂದೆ ಮಹಾರಾಜರಿದ್ದಾರೆ ಮರ, ಗೊತ್ತಾಗ್ಲಿಲ್ಲ. ಗುರುಗಳ ರಗಳೆ ಬೇಡ, ನೀವು ಇಲ್ಲೇ ಕೂತ್ಕೊಳ್ಳಿ.
ಇಲ್ಲೇ ಇಲ್ಲೇ ಕುಳಿತುಕೊಳ್ಳ. ಹಾ,
ಯಾರೇ ಬಂದ್ರು ಸಹ ಆಸನ ಬಿಡ್ಲಿಕ್ಕಿಲ್ಲ ನೀವು.
ಆದ್ರೆ ಹೋಗುವವರಿಗೆ ಸಮಸ್ಯೆ.
ಹೋಗುವವರು ಬಂದ್ರಪ್ಪ, ನೀವು ಆಸನ ಬಿಡ್ಲಿಕ್ಕಿಲ್ಲ.
ಹಾ, ಮತ್ತೆ ಹಾ
ಯಾರಾದ್ರೂ ಬಂದ ತಕ್ಷಣ
ತೆಗ್ದ ತೆಗ್ದ.
ಹಾಗೆ ಮನೆ ಕೂತ್ರೆ ಆಯ್ತು.
ಹಿಂದ್ ಹಿಂದೆ ಕಣ್ಣುಂಟು.
ಹಿಂದೆ ಕಣ್ಣು ಜಾರಿ ನೋಡಿ ನೋಡ್ಕೊಳ್ಳಿ. ಹಾಂ ಹಾಂ ನೋಡಿ ನೋಡಿ. ಹಾಂ
ಮುಂದೆ ಹೇಳ, ಮುಂದೆ
ಸಹಾಯತ್ಲಾಗೆ ಭಾಳ ಸಂತೋಷದ ವಿಷಯ, ಮಹಾರಾಜ ಬರ್ತಾರಳು ಕಲ್ಪನೆ ಇಲ್ಲಾಗಿತ್ತು, ಬಂದೇ ಬಿಟ್ರು ಮಹಾರಾಜರು, ಬಂದೇ ಬಿಟ್ರು.
ಏ ಅಯ್ಯ, ಇವನಿಗೆ ಭಯಂಕರ ದುಃಖ ಇವಂಗ ಹೊಳೆಯಾರ.
ಛೇ, ಅಲ್ಲ, ಮಹಾರಾಜರು ಬಂದೇ ಬಿಟ್ರು ಅಂದೆ.
ಬಂದೇ ಬಿಟ್ರೆ ಅಂದ್ರೆ
ನಮ್ಮ ನಿರೀಕ್ಷೆಗೂ ಮೀರಿ ನಮ್ಮ ಈ ಕಾರ್ಯಕ್ರಮಕ್ಕೆ ಮಹಾರಾಜರು ಬಂದಿದ್ದಾರೆ.
ಮಹಾರಾಜರು ಬಂದರು. ಮಹಾರಾಜರಿಗೆ ಸ್ವಾಗತವನ್ನು ಬಯಸುತ್ತಾ, ಹಾಗೆ ಗುರುಗಳಿಗೂ ಸ್ವಾಗತವನ್ನು ಕೋರುತ್ತಾ, ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ,
ಆತ್ಮ ಹೋದವರ ಆತ್ಮಕ್ಕೆ ಶಾಂತಿ ಕೊಡುವುದು
ಅಲ್ಲ ಸ್ವಾಗತವನ್ನು ಕೋರುತ್ತಾ, ಈಗ ಮುಂದೆ ಪ್ರಾರ್ಥನೆ
ಮುಂದೆ ಹಿಂದೆ ಅಲ್ಲ, ಬೇಗ ಹೇಳ, ಮುಂದೆ ಹಿಂದೆ ಅಂತ ಸಮಯ ಗೊತ್ತಾಗೋದಿಲ್ಲ ನಿನಗೆ.
ಪ್ರಾರ್ಥನೆ ಕಾಂತವರಿಂದ. ಪಾಪಿ ಮಗನೇ ಭಾಳ ಹಾರಿಸ್ತೀಯಲ್ಲ ಮಾಡ ಈಗ ನಮಗ್ ಕಲಿಸ್ತಾ ಇವ.
ನಾನು ವಜ್ಜೆ ಮಾಡಿಬಿಟ್ಟೆಲ್ಲ ಮಾರೆ. ನನಗೆ ನೀನು ಇಷ್ಟೇ ಮಾಡ್ತೆ ಅಂತ ನನಗೆ ಗೊತ್ತುಂಟು.
ಹ್ಮ್
ಅದು ಅದಕ್ಕೆ ನಾನು ಇಟ್ಟಲ್ನ ಹತ್ರ ಬರೀಸ್ಕೊಂಡು ಬಂದಿದ್ದು ನಾನು.
ಯಾರತ್ರ ಒಳ್ಳೆ ಬರೀತಾವ,
ಇಟ್ಟಲ್ಲ.
ಅಂತ ಕಂಡು ಸಾಯುವುದು ತಿರುನಿತ್ಗಳ.
ಅವನಿಗೆ ಕಾಣುದಿಲ್ಲ ಕೂಡವ.
ಅಣ್ಣ ಕಾಲಮಿದ್ದೆ.
ಹಾಂ ಒದಿಪೆ ಒದಿಪೆ ಒದಿಪ್
ವದಿತೆ ಈಗ, ವದಿಪೆ ಅಲ್ಲ ಒಂದಿಪೆ.
ಹಾಂ ಹಾಂ ಒಂದಿಪೆ ನಿನಗೆ ಗುಣನಾಥ. ಮೊದಲು ಒಂದಿಪೆ ನಿನಗೆ ಗುಣನಾಥ. ಹಾದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ ಸಾಧಿಸಿದ ದೋಸೆ ತಿಂದ ಗುಣನಾಥ.
ಅಲ್ಲ, ಇದು ಚಟ್ನಿ ಏನು ಕೊಡ್ಲಿಲ್ವಾ? ಬರೀ ದೋಸೆ ಕೊಟ್ರ? ಈರುಳ್ಳಿ ಏನು ಕೊಡ್ಲಿಲ್ಲ. ನಿನ್ನ ಖರಮ್ ತಿರ್ಲಿಕ್ಕೆ ಸಾಧಿಸಿ ದೋಸೆ ಸರಿ ಹೇಳಿ ಸಾಯತ್ಲಿಗೆ.
ಎಂತ ಒಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಶಾಬಾಸ್ ಮಗನೇ,
ಹಾದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ ಸಾಧಿಸಿದ ದೋಸೆ ತಿಂದ ಗಣನಾಥ ದೇವ, ಸಾಧಿಸಿದ ದೋಸೆ.
ಬೇರೆ ದೋಸೆ ಮಾಡ್ಲಿಕ್ಕೆ ಬರುವುದಿಲ್ಲ ಅವರು ಆಗಿದ್ರೆ, ಬರೀ ಸಾದ ದೋಸೆ ಅಂತೆ.
ರಾಗ ಯಾವುದು ಕೇಳ.
ರಾಘವರ ಅಜ್ಜಂದ್ರ ರಾಗ ಅದು. ಹಾ ಹಾ ಹಾ
ಸಾರ್ಥಕ. ನಿನ್ನ ನಿನ್ನ ನೀನ್ ನಿನ್ನಂತ ಒಬ್ಬಿದ್ರು ಸಾಕು ನೋಡು, ಗುರುಗಳದ್ದು ಗುರುಮಠದ ಮರ್ಯಾದೆ ತೊಳಿಲಿಕ್ಕೆ.
ಹಾ ಹಾ ಪ್ರಾರ್ಥನೆ ಮಾಡಿದವರಿಗೆ ಬೈಯುತ್ತಾ ಮತ್ತು ಸ್ವಾಗತ ಕೋರ್ಲಿಕ್ಕೆ ಆಗುದಿಲ್ಲ ಇದಕ್ಕೆ, ಬೈಯುವುದೇ.
ಬೈಯುತ್ತ
ಹಾಂ, ಈಗ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಉತ್ತರವನ್ನು ಯಾರು ಕೊಡ್ಬೋದು? ನಲಂದ ವಿದ್ಯಾರ್ಥಿಗಳು ಹಾಗೂ ನಮ್ಮ ಈ ಆಶ್ರಮದ ವಿದ್ಯಾರ್ಥಿಗಳು ಯಾರು ಕೊಡ್ಬೋದು? ಮಹಾರಾಜರೇ, ಪ್ರಶ್ನೆ ಕೇಳಬೇಕಾಗಿ ವಿನಂತಿ.
ವಿದ್ಯಾರ್ಥಿಗಳಾದವರು ಕೇವಲ ಪಠ್ಯ ವಿಷಯ ಮಾತ್ರ ಕಲಿಯುವುದಲ್ಲ, ನಾವಿರುವಂತಹ ನಾಡಿನ ಕುರಿತಾಗಿಯೂ ತಿಳಿದುಕೊಳ್ಬೇಕಾಗ್ತದೆ.
ಹಾಂ ಹಾಂ ಹೌದೌದು.
ನಾಡಿನ ಸಂಸ್ಕೃತಿ ಏನು, ಆಚಾರ ವಿಚಾರ, ಕಲೆ ವಿಶೇಷತೆಗಳೇನು ಅನ್ನುವುದನ್ನು ತಿಳಿದುಕೊಳ್ಬೇಕಾಗ್ತದೆ.
ಹಾಂ ಹೌದೌದು.
ಆ ನಿಟ್ಟಿನಲ್ಲಿ ಮೊದಲನೇ ಪ್ರಶ್ನೆ, ಯಕ್ಷಗಾನ ಎಂದರೆ ಏನು?
ಹಾಂ, ನಲಂದವರು ಉತ್ತರ ಕೊಡಬಹುದು.
ಆದಿ
ಹಾಂ ಹ್ಞೂ ಹಲೋ.
ಯಕ್ಷಗಾನ ಎಂದರೇನು? ಇದು ಪ್ರಶ್ನೆ ಅಲ್ವ?
ಕೇಳವ್ರ ಹತ್ರ ಇಷ್ಟೊತ್ತು ಎಂತ ಚಂದಕ್ಕಿದ್ದದ್ದು
ಅಲ್ಲ, ಇದೆಲ್ಲ ಒಂದು ಲೆಕ್ಕವೇ ಅಲ್ಲ ಅಂತ ನಮಗೆ
ಆ ಲೆಕ್ಕ ಅಲ್ದ್ರೆ ಉತ್ತರ ಕೊಡಿ.
ಹೌದಾ?
ಕೊಡ್ತೇವೆ.
ಹಾಂ,
ಯಕ್ಷಗಾನ ಎಂದರೆ ಯಕ್ಷ ಗಾನ, ಗಾನ ಯಕ್ಷ, ಇದುವೇ ಯಕ್ಷಗಾನ.
ಎಂತ ಉತ್ತರ ಮಾರಾಯ.
ಒಳ್ಳೆ ಉತ್ತರ.
ಯಕ್ಷಗಾನ ಅಂದ್ರೆ ಯಕ್ಷಗಾನ ಅಂದ್ರೆ ಅಪ್ಪ ಅಮ್ಮ, ಅಮ್ಮ ಅಪ್ಪ, ಇದೆ ಅದೇ ಯಕ್ಷಗಾನ.
ಅಪ್ಪಮ್ಮ
ಅದೇ ಹೇಗೆ
ಅದುವೇ ಯಕ್ಷಗಾನ ಅಲ್ವೇನ? ಮತ್ತೆ
ಸಮುದ್ರ ಕೊಡ್ಬೇಕು ಉತ್ತರವನ್ನ.
ಯಕ್ಷಗಾನವೆಂದರೆ
ಏ ಅಣ್ಣ, ನೀನು ಕುಣದ್ ತೋರಿಸೋದು ಬೇಡ, ಬಾಯಲ್ಲಿ ಉತ್ತರ ಹೇಳ್ರೆ ಸಾಕು. ಹ್ಮ್ ಹ್ಮ್ ಮೊದಲೇ ಮುಂದೋದು ಹೆಚ್ಚಾಗಿದೆ.
ಹೋದ್ರೆ ಕಷ್ಟ ಮಾರಾಯ.
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರ ಕಲೆ ಎನ್ನುವಾಗೆ ಕರೆದಿದ್ದಾರೆ. ಗಾನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ, ಬಣ್ಣಗಾರಿಕೆ ಎಲ್ಲವನ್ನೂ ಒಳಗೊಂಡಂಥ ಸರ್ವಾಂಗೀಣ ಸುಂದರ ಕಲೆ ಇದು. ಮುಖ್ಯವಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲ ಕಡೆಯಲ್ಲಿ ಮಲೆನಾಡು ಭಾಗಗಳಲ್ಲಿ ಆಡಿ ತೋರಿಸುತ್ತಾರೆ. ದೈವಿ ಸ್ವರೂಪವಾದಂಥ ಈ ಕಲೆಯನ್ನು ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಆದ ಕಾರಣಕ್ಕಾಗಿ ಇದನ್ನು ಸರ್ವಾಂಗೀಣ ಸುಂದರ ಕಲೆ ಎನ್ನುವ ಹಾಗೆ ಕರೆದರು. ಜೊತೆಗೆ ವಿಶೇಷವಾಗಿ ಅನೇಕ ಪ್ರಕಾರಗಳು ಇದರೊಳಗೆ ಉಂಟು. ಮುಖ್ಯವಾಗಿ ತೆಂಕು, ಬಡಗು, ಬಡ ಬಡಗು ಎನ್ನುವಂಥ ಪ್ರಕಾರಗಳು ಉಂಟು. ಯಕ್ಷಗಾನ ಎಂದರೆ ಸರ್ವಾಂಗೀಣ ಸುಂದರವಾದಂಥ ಕಲೆ.
ಆಯ್ತು.
ಸರಿಯಾದ ಉತ್ತರ.
ಉತ್ತರ ಉತ್ತರ ಸರಿಯಾ ಸರಿಯಾದ ಉತ್ತರ ಅಂತ.
ಅಕ್ಷರಜ್ಞಾನವಿಲ್ಲದವರಿಗೂ ಪುರಾಣ ವಿಚಾರಗಳನ್ನು ತಿಳಿಸುವಂತಹ ವಿಶೇಷವಾದ ಸರ್ವಾಂಗೀಣ ಕಲೆ ಯಕ್ಷಗಾನ.
ಹಾ, ಮತ್ತೆ
ಸರಿಯಾದ ಉತ್ತರ. ಬದುಕಿಗೆ ಬೇಕಾದಂತಹ ಅಂಶಗಳನ್ನು ಕೇವಲ ನಾವು ಬದುಕಿಯೇ ತಿಳಿದುಕೊಳ್ಳಿಕ್ಕಾಗುವುದಿಲ್ಲ, ಹಿಂದೆ ಆದದ್ದೇನು ಅನ್ನುವುದನ್ನು ಕೇಳಿಯೂ ತಿಳಿಬೇಕಾಗ್ತದೆ.
ಹಾ ಹೌದು ಹೌದು.
ಅವೇ ಇತಿಹಾಸ ಪುರಾಣಗಳು.
ಹಾ,
ಅದಕ್ಕೆ ಸಂಬಂಧಪಟ್ಟು ಎರಡನೇ ಪ್ರಶ್ನೆ,
ಏನು?
ಎರಡನೇ ಪ್ರಶ್ನೆ
ಪಂಚಮ ವೇದ ಅಂತ ಕರೆಸಿಕೊಂಡು ಕರೆಸಿಕೊಳ್ಳುವುದು ಯಾವುದು?
ಹಾ, ಓಯ್ ನಲಂದವ್ರು.
ಪ್ರೇಮನಾದವೇ ಪಂಚಮವೇ.
ಓ, ಅವರು ಅವ್ರ ವಿಷಯ ಹೇಳ್ತಾ ಇದ್ದಾರೆ.
ಅವ್ರ ವಿಷಯ ಹೇಳ್ತಿದ್ರು.
ಇದು ಸಮುದ್ರ ಉತ್ತರ ಕೊಡಬೇಕು.
ಭಾರತೀಯ ಸನಾತನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಅನೇಕ ರೀತಿಯ ಗ್ರಂಥಗಳನ್ನು ನಾವು ಕಾಣಬಹುದು. ಮುಖ್ಯವಾಗಿ ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ಜೊತೆಗೆ ಮನುಸ್ಮೃತಿಯಂಥ ಅನೇಕ ರೀತಿಯ ಗ್ರಂಥಗಳು ನಮ್ಮಲ್ಲಿ ಉಂಟು. ಪಂಚಮವೇದ ಎನ್ನುವ ಹಾಗೆ ಕರೆಸಿಕೊಂಡಿರುವಂಥ ಗ್ರಂಥ ಮಹಾಭಾರತ.
ಆಯ್ತು.
ತೋಟ
ಸರಿಯಾದ ಉತ್ತರ. ವೇದಗಳಲ್ಲಿ ಲಕ್ಷ ಸಂಖ್ಯೆಯ ಮಂತ್ರಗಳುಂಟು.
ಹಾ
ಅದೇ ರೀತಿಯಲ್ಲಿ ಮಹಾಭಾರತದಲ್ಲಿಯೂ ಕೂಡ ಲಕ್ಷ ಸಂಖ್ಯೆಯ ಶ್ಲೋಕಗಳಿರುವುದರಿಂದ ವೇದಕ್ಕೆ ಸಮಾನ ಎಂಬ ಕಾರಣದಿಂದ ಪಂಚಮ ವೇದ ಅಂತ ಕರೆಯುತ್ತಾರೆ.
ಹಾ ಮುಂದೆ
ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ಬದುಕಿಗೆ ಸಂಬಂಧಪಟ್ಟಿದ್ದು.
ಹಾ
ಎರಡನೇ ತಾಯಿ ಎಂಬುದಾಗಿ ಯಾರನ್ನ ಕರೆಯುತ್ತಾರೆ?
ನಲಂದವರ ನೀ ಕೊಡ್ತೀಯಾ?
ನಾನು ಹೇಳ್ತೇನೆ.
ಹಾ
ಹಾ ಆಯ್ತು,
ಎಂತ ಪ್ರಶ್ನೆ ಅಂತ? ಎರಡನೇ ತಾಯಿ ಎಂದ್ರೆ ಐ ಹಾ ಹಾ ಎರಡನೇ ತಾಯಿ
ಸರಿ, ಪ್ರಶ್ನೆ ಕೇಳದೆ ಉತ್ತರ ಕೊಡ್ಲಿಕ್ಕೆ ಬಂದ್ಯಾ?
ಯಾರು?
ಯಾರು?
ಹಾ
ಅಪ್ಪ ಇನ್ನು ಎರಡನೇ ಹೆಂಡತಿ
ನೀನು ಹೇಳ ಸರಿ ಉಂಟು, ನಿಮ್ಮ ಅಪ್ಪನ ಹೇಳಿ ಹೇಳ್ತೀಯಲ್ಲ.
ತಾಯಿ ನೀನು
ಎರಡನೇ ತಾಯಿ ತಂದೆ.
ಹಾ ತಾಯಿ ತಂದೆಯಾ?
ತಂದೆ
ತಂದೆ.
ಒಂದೇ
ನನ್ ನನ್ನ ಪ್ರತಿಭೆನ ತೋರಿಸೋದಕ್ಕೆ ಅವಕಾಶ ಕೊಡ್ಬೇಕು.
ಅಯ್ಯೋ ಅಯ್ಯೋ. ಹ್ಞೂ
ಬಿಟ್ಟೆ, ನಾವೆಲ್ಲ ಬಿಟ್ಟೆ ನಿನಗೆ.
ಹೇಳು ಹೇಳು ಎಂತ ಹೇಳು. ಎರಡನೇ ತಾಯಿ ಅಜ್ಜಿ, ಅಮ್ಮನ ಅಮ್ಮ, ಎರಡನೇ ಅಮ್ಮ.
ಹಾ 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 ಅಂದ್ರೆ ಇವಳು ಅಜ್ಜಿ ಸಾಕಿದವಳು ಅಂತ ಆಯ್ತು. ಅಜ್ಜಿ ಸಾಕಿದವಳು ಬೊಜ್ಜಕ್ಕೂ ಬಾರದು ಮಾತುಂಟು.
ಅಜ್ಜಿ ಸಾಕದಲ್ಲ ನಾನು.
ಹಾ ಇದು ಸಮುದ್ರ ಕೊಡಿ ಉತ್ತರ. ತಿರ್ಸ್ಬೇಡ.
ಪ್ರಪಂಚದಲ್ಲಿ ಎರಡ
ಹಾ ಪ್ರಪಂಚ ಅಲ್ಲಿಲ್ಲ, ಮೂಗೊಳಗಿಲ್ಲ.
ಎರಡನೆಯ ತಾಯಿ ಎನ್ನುವ ಹಾಗೆ ಕರೆಸಿಕೊಂಡವಳು
ಅಯ್ಯೋ ಮೂಗಲ್ಲ.
ಹೆತ್ತವಳಲ್ಲದೆ ಹಾಲುಣಿಸುವವಳೇ ಎರಡನೇ ತಾಯಿ.
ಹಾ
ಸರಿಯಾದ ಉತ್ತರ.
ಹೌದಾ?
ಹಾಗಂತ ಈ ಎರಡನೇ ತಾಯಿ ಯಾರು ಅನ್ನುವ ಪ್ರಶ್ನೆಗೆ ಉತ್ತರ ಗೋವು ಅಂತ ಕರೀಬಹುದು.
ಹಾ ಹೌದು.
ಪ್ರಪಂಚದಲ್ಲಿ ಸಸ್ತನಿಗಳೆಲ್ಲವೂ ಕೂಡ ತಮ್ಮ ಮಕ್ಕಳಿಗೆ ತಾವು ಮಾತ್ರ ಹಾಲುಡಿಸ್ತವೆ.
ಹಾ ಏ
ಆದರೆ ಗೋವಿನ ಹಾಲು ಎಲ್ಲರಿಗೂ ಆಹಾರಕ್ಕೆ ಯೋಗ್ಯ ಮತ್ತೆ ಪರಿಪೂರ್ಣ ಆಹಾರ ಅಂತ ಕರೆಸಿಕೊಳ್ಳಬಹುದು.
ಪೂರ್ಣ ಆಹಾರ.
ಹಾಗಾಗಿ ಗೋವನ್ನ ಎರಡನೇ ತಾಯಿ, ಎಲ್ಲರಿಗೂ ತಾಯಿ ಅಂತ ತಿಳ್ಕೊಳ್ಬಹುದು.
ಹೌದಾ?
ಪ್ರಶ್ನೋತ್ತರ ಇಲ್ಲಿಗೆ ಮುಗಿದಿದೆ.
ಹಾ ಈಗ ಪ್ರಶ್ನೋತ್ತರ ಕಾರ್ಯಕ್ರಮ ಆಗಿದೆ. ಹಾಗೆ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಉಂಟು. ಮಹಾರಾಜರು ಸ್ವೀಕಾರ ಮಾಡಿ ಬಹುಮಾನ ಕೊಟ್ಟು ಹೋಗಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್ವರು ಬರಬೇಕು.
ಬನ್ನಿ ಬನ್ನಿ. ಹಾ ಅವ್ರು ಬಂದ್ರೆ ಅಳತೆ ಮಾಡಿ.
ಏ ಗುರು.